ಹಾಯ್ ಫ್ರೆಂಡ್ಸ್, ಸುಸ್ವಾಗತ Cric sports ಚಾನಲ್ಗೆ. ಇಂದಿನ ಟಾಪಿಕ್ ಏನೆಂದರೆ LSGಯ ಸ್ಕ್ವಾಡ್ ಅನಾಲಿಸಿಸ್ ಹಾಗೂ ಪ್ಲೇಯಿಂಗ್ 11 ಯಾವ ರೀತಿ ಇರ್ಬೋದು ಸೀಸನ್ 18ರ ಪ್ರಕಾರ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವ ಎಲ್ಲ ಗೆಳೆಯರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹಾಗೂ ಇಂದಿನ ಟಾಪಿಕ್ಗೆ ಬರೋದಾದರೆ, ಮೊದಲಿಗೆ LSGಯ ಸ್ಕ್ವಾಡ್ ಹೀಗಿದೆ: ಅಬ್ದುಲ್ ಸಮದ್, ಐಡನ್ ಮಾರ್ಕ್ರಮ್, ಆಕಾಶ್ ದೀಪ್, ಆಕಾಶ್ ಸಿಂಗ್, ಅರ್ಶಿದ್ ಕುಲಕರ್ಣಿ, Aryan, Avesh Khan, AYUSH Badoni, David Miller, D Singh, Himmat Singh, M Siddharth, Matthew, Mayank Yadav, Mitchell Marsh, Mohsin Khan, Nicholas Pooran, Prince Yadav, Rajvardhan Hangargekar, Ravi Bishnoi, Rishabh Pant, Shahbaz Ahmed, Shamar Joseph ಹಾಗೂ ಯುವರಾಜ್ ಚೌಧರಿ ಅವರು ಇದ್ದಾರೆ LSG ಟೀಮ್ನಲ್ಲಿ. ಸೀಸನ್ 18ರ LSG captain ಆಗಿ ರಿಷಬ್ ಪಂತ್ ಅವರನ್ನು ನೇಮಕ ಮಾಡುತ್ತದೆ ಹಾಗೂ ವೈಸ್ ಕ್ಯಾಪ್ಟನ್ ಆಗಿ ನಿಕೋಲಸ್ ಪೂರನ್ ಅವರನ್ನು ಮಾಡುತ್ತಾರೆ LSG team. LSG ಟೀಮ್ನಲ್ಲಿ ಬಾಲರ್ಗಳು ತುಂಬ ಚೆನ್ನಾಗಿದ್ದಾರೆ ಹಾಗೂ ಬ್ಯಾಟ್ಸ್ಮನ್ಗಳು ಅಷ್ಟೊಂದು ಚೆನ್ನಾಗಿಲ್ಲ ಹಾಗೂ ಓಪನರ್ಗಳು ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ಈ ಟೀಮ್ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. 2025ರಲ್ಲಿ LSG ಟೀಮ್ನ ಪ್ರಾಬಬಲ್ ಪ್ಲೇಯಿಂಗ್ 11 ರೀತಿ ಇರ್ಬೋದು. ಮೊದಲಿಗೆ ಓಪನರ್ಗಳಾಗಿ ಮಿಚೆಲ್ ಮಾರ್ಷ್ ಹಾಗೂ ಏಡನ್ ಮಾರ್ಕ್ರಮ್ ಅವರು ಬರಲಿದ್ದಾರೆ. ಮೂರನೇ ಕ್ರಮಾಂಕದಲ್ಲಿ ರಿಷಬ್ ಪಂತ್ ಅವರು ಬರಲಿದ್ದಾರೆ ಹಾಗೂ ಈ ಟೀಮಿನ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ರಿಷಬ್ ಪಂತ್ ಅವರು. ಇವರು ವಿಕೆಟ್ ಕೀಪಿಂಗ್ ಕೂಡ ಮಾಡುವ ಸಾಧ್ಯತೆ ಹೆಚ್ಚಿದೆ. ನಾಲ್ಕನೇ ಕ್ರಮಾಂಕದಲ್ಲಿ ವೈಸ್ ಕ್ಯಾಪ್ಟನ್ ಆಗಿರೋ ನಿಕೋಲಸ್ ಪೂರನ್ ಅವರು ಬರಲಿದ್ದಾರೆ. ಐದನೇ ಕ್ರಮಾಂಕದಲ್ಲಿ ಆಯುಷ್ ಬದೋನಿ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ. ಆರನೇ ಕ್ರಮಾಂಕದಲ್ಲಿ ಡೇವಿಡ್ ಮಿಲ್ಲರ್ ಅವರು ಬರಲಿದ್ದಾರೆ. ಏಳನೇ ಕ್ರಮಾಂಕದಲ್ಲಿ ಶಾಬಾಜ್ ಅಹಮದ್ ಅವರು ಆಡಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ ಹಾಗೂ ಬಾಲಿಂಗ್ ಕೂಡ ಮಾಡುತ್ತಾರೆ. ಎಂಟನೇ ಕ್ರಮಾಂಕದಲ್ಲಿ ರವಿ ಬಿಷ್ಣೋಯ್ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಮಾಡುತ್ತಾರೆ. 10ನೇ ಕ್ರಮಾಂಕದಲ್ಲಿ ಆವೇಶ್ ಖಾನ್ ಅವರು ಬರಲಿದ್ದಾರೆ ಹಾಗೂ 11ನೇ ಕ್ರಮಾಂಕದಲ್ಲಿ ಆಕಾಶ್ ದೀಪ್ ಅವರು ಬರಲಿದ್ದಾರೆ. ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ. ಇಂಪ್ಯಾಕ್ಟ್ ಪ್ಲೇಯರ್ಗಳಾಗಿ ಮೊದಲಿಗೆ LSG bowling ಮಾಡಿದರೆ ಮಯಾಂಕ್ ಯಾದವ್ ಅವರು ಬರಲಿದ್ದಾರೆ ಹಾಗೂ ಬ್ಯಾಟಿಂಗ್ ಮಾಡಿದರೆ ಅಬ್ದುಲ್ ಸಮದ್ ಅವರು ಬರಲಿದ್ದಾರೆ. ಪ್ಲೇಯಿಂಗ್ ಹಾಗೂ ಸ್ಕ್ವಾಡ್ ನೋಡಿದರೆ, ಹೋದ ಸೀಸನ್ಗೆ ಕಂಪೇರ್ ಮಾಡಿದರೆ ಈ ಸೀಸನ್ನಲ್ಲಿ ಸ್ವಲ್ಪ ಲೋ ಆಗಿ ಕಾಣ್ತಾ ಇದೆ. ಹಾಗಾಗಿ ಈ ಟೀಮಿಗೆ 10ರಲ್ಲಿ 7 ಅಂಕ ಕೊಡ್ಬೋದು. ಹಾಗೂ ಇನ್ನಷ್ಟು ನ್ಯೂಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.